ರೈತ ಬಾಂಧವರೇ, ಎರಡನೇ ಮುಖ್ಯವಾದ ಗಾಲಿ, ನಮ್ಮ 4 ಚಕ್ರದ ರಥ ಅಂತ ಏನು ಹೇಳ್ತೀವಿ, ಆ ರಥದ ಎರಡನೇ ಚಕ್ರ ಅಂತಂದರೆ ಜೀವಾಮೃತ. ಜೀವ ಅಮೃತ. ಇದನ್ನು ಯಾಕೆ ಜೀವಾಮೃತ ಅಂತ ಹೇಳ್ತೀವಿ ಅಂತಂದರೆ, ಇದರಲ್ಲಿ ಕೋಟಿಗಟ್ಟಲೆ ಜೀವಾಣುಗಳಿರ್ತವೆ. ಆ ಜೀವಾಣು ಏನಿರ್ತದೆ ದೇಶಿ ಆಕಳಿನಲ್ಲಿ, ದೇಶಿ ಸಗಣಿ ಗಂಜಲದೊಳಗೆ ಇವು ಇರುವಂಥ ಒಂದು ಜೀವಾಣುಗಳನ್ನು ಅಭಿವೃದ್ಧಿಗೊಳಿಸಿ ಅದನ್ನು ಭೂಮಿಗೆ ಸೇರ್ಪಡಿಸಿದಾಗ ಆ ಜೀವಾಣುಗಳು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದು ಬೆಳೆಗೆ ಅವಶ್ಯಕವಿರುವಂಥ ಪೋಷಕಾಂಶಗಳನ್ನು ಒದಗಿಸಲಿಕ್ಕೆ ಅನುಕೂಲ ಮಾಡಿಕೊಡುತ್ತದೆ. ಇದಕ್ಕೆ ಜೀವಾಮೃತ ಅಂತ ಹೇಳ್ತೀವಿ. ಜೀವಾಮೃತ ತಯಾರು ಮಾಡೋದಕ್ಕೆ ಅವಶ್ಯಕವಿರುವ ಪರಿಕರಗಳು ಏನಪ್ಪಾ ಅಂತಂದ್ರೆ ಈಗಾಗಲೇ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಇಲ್ಲೂ ಸಹಿತ ನಮ್ಮ ಒಂದು ಲೇಬಲ್ದಲ್ಲೂ ಸಹಿತ ತಿಳಿಸಿದ್ದೇನೆ. ಜೀವಾಮೃತ ತಯಾರು ಮಾಡಲು ಬೇಕಾಗುವ ಪರಿಕರಗಳು ಅಂತಂದರೆ ನಮ್ಮ ದೇಶಿ ಆಕಳು, ನಮ್ಮ ರೈತರು ಬಂಡವಾಳ ಕೃಷಿ, ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಳ್ಳಲಿಕ್ಕೆ ಇಟ್ಕೊಂಡೇ ಇರ್ತೀರಿ. ಇದರಲ್ಲಿ ದೇಶಿ ಆಕಳ ಸಗಣಿ 10 ಕಿಲೋಗ್ರಾಮ್ 1 ಎಕರೆಗೆ ಬಳಸುವಂತಹ ಪ್ರಮಾಣ. ನಂತರ 10 ಲೀಟರ್ ದೇಶಿ ಆಕಳ ಮೂತ್ರ, ಗಂಜಲ. ಇದು ಎರಡನೇ ಪರಿಕರ. ಇದು ಸಹಿತ ದೇಶಿ ಆಕಳ ಮೂಲಕ ಒಂದು ಆ ಗಂಜಲ ಶೇಖರಣೆ ಮಾಡಲಿಕ್ಕೆ ಸಿಮೆಂಟ್ ತೊಟ್ಟಿಯನ್ನು ಕಟ್ಟಿಕೊಂಡು ಅದರಲ್ಲಿ ಶೇಖರಣೆಯನ್ನು ಮಾಡ್ಕೋಬೇಕು. ಅದು ಎಷ್ಟೇ ಹಳೆಯದಾದರೂ ಸಹಿತ ನಡೆಯುತ್ತೆ. ಆದರೆ ಸಗಣಿ ಏನಿದೆ ಆದಷ್ಟು ತಾಜಾ ಸಗಣಿ ಇರಬೇಕು. ಇನ್ನು ಮೂರನೇ ಪರಿಕರ ಅಂತಂದರೆ, ಮೂರನೇ ಪರಿಕರ ಅವಶ್ಯಕವಾಗಿರೋದು ಅಂತಂದರೆ ಬೆಲ್ಲ. ಬೆಲ್ಲದಲ್ಲೂ ಸಹಿತ ಸಾವಯವ ಬೆಲ್ಲ ಇರಬೇಕು. ಸಾವಯವ ಬೆಲ್ಲ ಏನಪ್ಪ ಅಂತಂದರೆ ಕಪ್ಪು ಬೆಲ್ಲ ಅಂತಲೂ ಹೇಳ್ತೀವಿ. ಇದರಲ್ಲಿ ಏನಪ್ಪ ಅಂದರೆ ಅಂಗಡಿಗಳಲ್ಲಿ ಸಿಗುವಂಥ ಬಿಳಿ ಬೆಲ್ಲದಲ್ಲಿ ಸಾಕಷ್ಟು ಪ್ರಮಾಣದ ರಾಸಾಯನಿಕಗಳನ್ನು ಬಳಸಿರ್ತಾರೆ. Sodium hydrochloride, sodium carbonate, sodium bicarbonate ಅಂದರೆ ತಿನ್ನೋ ಸೋಡಾ, ಅಡಿಗೆ ಸೋಡಾ ಇವನ್ನೆಲ್ಲ ಬಳಸಿ ಮತ್ತು ಫಾಸ್ಫರಿಕ್ ಆ್ಯಸಿಡ್ ಇವೆಲ್ಲ ಬಳಸಿರ್ತಾರೆ. ಅಂಥ ಬಿಳಿ ಬಣ್ಣದ ಬೆಲ್ಲವನ್ನು ಬಳಸಬಾರದು. ಇಲ್ಲೇನಿದ್ರೂ ಸಹಿತ ಸಾವಯವದ್ದು ಅಥವಾ ರಾಸಾಯನಿಕ ಬಳಸಲಾರದಂಥ ಕಪ್ಪು ಬೆಲ್ಲವನ್ನು ನಾವು ಈ ಜೀವಾಮೃತ ಬಳಸಲಿಕ್ಕೆ ಬಳಸಬೇಕು. ಇದು ಬೇಕಾಗಿರುವಂಥ ಪ್ರಮಾಣ ಅಂತಂದರೆ 2 ಕಿಲೋಗ್ರಾಮ್ ಬೆಲ್ಲ. ಅದು ಉಪಯೋಗ ಏನಪ್ಪ ಅಂತಂದರೆ ಆ ಒಂದು ಜೀವಾಣುಗಳು ಬೆಳೀಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ಇದು ಕೊಡ್ತದೆ. ನಾವು ಇದರೊಳಗೆ ಎನರ್ಜಿ ಅಂತ ಹೇಳ್ತೀವಿ, ಕ್ಯಾಲೋರೀಸ್ ಅಂತ ಹೇಳ್ತೀವಿ. ಅಂಥ ಒಂದು ಶಕ್ತಿಯನ್ನು ಬೆಲ್ಲ ಕೊಡುತ್ತದೆ. ಅದರಿಂದ ಜೀವಾಣುಗಳು ಅಭಿವೃದ್ಧಿ ಆಗಲಿಕ್ಕೆ, ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಅದು ಸಹಕಾರಿ ಮಾಡ್ತದೆ. ಇನ್ನು ನಾಲ್ಕನೇ ಪರಿಕರ ಅಂತಂದರೆ 2 ಕಿಲೋಗ್ರಾಮ್ನಷ್ಟು ಯಾವುದೇ ದ್ವಿದಳ ಧಾನ್ಯದ ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು. ಇದರಲ್ಲಿ ಪ್ರಿಫರೆನ್ಸ್ ಅದರಲ್ಲಿ ಯಾವುದಪ್ಪ ಉತ್ತಮ ಅಂತಂದರೆ ಮೊದಲನೇದಾಗಿ ನಾವು ಕೊಡೋದು ಅಂತಂದರೆ ತೊಗರಿ. ತೊಗರಿಯ ನಂತರ ನಮಗೆ ಕಡಲೆ, ಕಡಲೆ ನಂತರ ಹೆಸರು, ಈ ರೀತಿ. ಆ ನಂತರ ಇದರಲ್ಲಿ ಏನಪ್ಪ ಅಂತಂದರೆ ಉದ್ದು, ಇದನ್ನು ಮಾಡ್ಬೋದು. ಸರ್ವೇ ಸಾಮಾನ್ಯವಾಗಿ ರೈತರು ಎಲ್ಲ ದ್ವಿದಳ ಧಾನ್ಯಗಳನ್ನು ಬೆಳೀತಾ ಇರ್ತೀರಿ. ಅದೇ ಧಾನ್ಯಗಳನ್ನು ಆ ಒಂದು ಹಿಟ್ಟನ್ನು ಮಾಡಿಕೊಂಡು ಇದಕ್ಕೆ ಬಳಸಬೇಕಾಗುತ್ತೆ. ಬೇಕಾಗಿರುವಂಥ ಪ್ರಮಾಣ ಅಂತಂದರೆ ಇದು ಸಹಿತ 1 ಎಕರೆಗೆ 200 ಲೀಟರ್ ಜೀವಾಮೃತವನ್ನು ತಯಾರು ಮಾಡೋದಕ್ಕೆ 2 ಕಿಲೋಗ್ರಾಮ್ ಧಾನ್ಯದ ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು. ಇಲ್ಲಿ ಒಂದು ಸೂಚನೆ ಏನಪ್ಪ ಅಂತಂತಂದರೆ, ಯಾವುದೇ ವಿಧವಾದಂಥ ಶೇಂಗಾ ಅಥವಾ ಸೋಯಾವರೆ ಎಣ್ಣೆ ಕಾಳುಗಳ ಧಾನ್ಯದ ಹಿಟ್ಟುಗಳನ್ನು ಬಳಸಬಾರದು. ಯಾವುದೇ ಬೇರೆ ನಮ್ದು ಏನು ಕಾಳುಗಳಿಗೆ ಅಡುಗೆ ಮಾಡಲಿಕ್ಕೆ ಬಳಸ್ತೀವಿ, ಮಟ್ಕಿ ಕಾಳಿರ್ಬೋದು, ಹೆಸರು ಕಾಳಿರ್ಬೋದು, ಉದ್ದಿರ್ಬೋದು, ತೊಗರಿ ಇರ್ಬೋದು, ಕಡಲೆ, ಇಂಥ ಒಂದು ದ್ವಿದಳ ಧಾನ್ಯದ ಅಲಸಂದೆ, ಅಲಸಂದೆ ಅಂತೂ ಭಾಳ ಶ್ರೇಷ್ಠ, ಅದನ್ನು ಮೊದಲನೇ ಪ್ರಾಶಸ್ತ್ಯ. ಇಂಥ ಒಂದು ಕಾಳಿನ ಹಿಟ್ಟನ್ನು ಇಲ್ಲಿ ಬಳಸಬೇಕಾಗುತ್ತೆ. ಇವಿಷ್ಟು ಪ್ರಮಾಣದ ಪರಿಕರಗಳು 200 ಲೀಟರ್ ಜೀವಾಮೃತವನ್ನು ತಯಾರು ಮಾಡಲಿಕ್ಕೆ ಸಾಕು. ಈ ಒಂದು 200 ಲೀಟರ್ ಪ್ರಮಾಣದ ಜೀವಾಮೃತವನ್ನು 1 ಎಕರೆಗೆ ಬಳಸಲಿಕ್ಕೆ ಒಂದು ಸಮಯಕ್ಕೆ ಬಳಸೋದಕ್ಕೆ ಸಾಕಾಗುತ್ತದೆ.
ಈ ಜೀವಾಮೃತ ಹೇಗೆ ತಯಾರಿಸಬೇಕು, ಅದನ್ನು ಮಾಡುವ ವಿಧಾನ ಹಾಗೂ ಅದರಿಂದ ಆಗುವ ಉಪಯೋಗಗಳ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ ಸರ್.
ಪರಿಕರಗಳು ಏನೇನು ಬೇಕು ಜೀವಾಮೃತವನ್ನು ತಯಾರು ಮಾಡೋದಕ್ಕೆ ಅಂತೇಳಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಮುಂದೆ ಮಾಡುವಂಥ ವಿಧಾನ, ನಮಗೆ ಇದು 1 ಎಕರೆ ಪ್ರದೇಶಕ್ಕೆ ಬಳಸೋದಕ್ಕೆ 200 ಲೀಟರ್ ಜೀವಾಮೃತ ಅವಶ್ಯಕತೆ ಇದೆ. ಇದನ್ನು ಈ ರೀತಿಯಾದಂಥ ಒಂದು ಪ್ಲಾಸ್ಟಿಕ್ ಡ್ರಮ್ಮನ್ನು ಬಳಸಿ ಆದರೂ ಮಾಡ್ಬೋದು, ಇಲ್ಲ ಅಂತಂದರೆ ಸಿಮೆಂಟ್ ತೊಟ್ಟಿ, ಈ ರಿಂಗ್ ಅಂತ ಬರ್ತದೆ, ಸಿಮೆಂಟ್ ರಿಂಗ್ ಅಂತ ಬರ್ತದೆ, ಅಂಥದ್ದು 200 ಲೀಟರ್ ಪ್ರಮಾಣದ ಒಂದು ತೊಟ್ಟಿಯನ್ನು ಸಹಿತ ಬಳಸ್ಕೊಂಡು ಅದನ್ನು ಮಾಡ್ಬೋದು. ಈಗ ಈ ಒಂದು ಡ್ರಮ್ಮಿಗೆ ಸುಮಾರು ಅರ್ಧ ಪ್ರಮಾಣದಷ್ಟು ನೀರನ್ನು ಮಾಡಿರಿ. ಒಟ್ಟು 200 ಲೀಟರ್ದು ದ್ರಾವಣ ನಮಗೆ ಜೀವಾಮೃತದ ದ್ರಾವಣ ಬೇಕಾಗ್ತದೆ. ಇದಕ್ಕೀಗಾಗಲೇ ಹೇಳಿದಾಗೆ ಪರಿಕರಗಳು, ಮೊದಲನೇದಾಗಿ ಸಗಣಿಯನ್ನು ಒಂದು ಬಕೆಟ್ನಲ್ಲಾದರೂ ಕಲಸ್ಕೊಂಡು ಅಥವಾ ಕೈನಲ್ಲಿ ಇಚುಕಿ ಈ ಒಂದು ನೀರಿಗೆ ಅದನ್ನು ಕೂಡಿಸಿ ನಿಧಾನವಾಗಿ ಕೂಡಿಸ್ಕೊಂತ ಬರ್ರಿ. ಯಾವುದೇ ಗಂಟಿತ್ತು ಅಂತಂದರೆ ಗಂಟನ್ನು ಬೆರಳಿನಿಂದ ಇಚುಕಿ ಅವನ್ನೆಲ್ಲ ಪುಡಿ ಮಾಡಿಕೊಡ್ರಿ. ಸಗಣಿಯನ್ನು ಕೂಡಿಸ್ರಿ. ಇದೇನು 10 ಕಿಲೋ ಸಗಣಿ, 10 ಲೀಟರ್ ಗಂಜಲ ಇತ್ತು, ಅವನ್ನೆಲ್ಲವೂ ಸಹಿತ ಕಲಸ್ಕೊಂಡಿದ್ದೇವೆ. ಒಂದು ಬಕೆಟ್ನಲ್ಲಾದರೂ ಕಲಿಸ್ಕೋಬೋದು, ಇಲ್ಲ ನಿಮ್ಮಲ್ಲಿ ಯಾವುದು ಟಬ್ ಇರಲಿಲ್ಲ ಅಂತಂದರೆ ನೇರವಾಗಿ ಸಗಣಿಯನ್ನು ಸಹಿತ ಈ ನೀರಿಗೆ ಎರಡು ಬೆರಳುಗಳಿಂದ ಇಚುಕೊಂಡು ಅದನ್ನು ಮಿಶ್ರಣ ಮಾಡಬೇಕು. ಒಟ್ಟಾರೆ ಏನದು ಗಂಟು ಗಂಟು ಇರಬಾರ್ದು, ಮುದ್ದೆ ಮುದ್ದೆ ಇರಬಾರ್ದು. ಸಗಣಿಯನ್ನು ಒಡೆದು ನೀರಿಗೆ ಬೆರೆಸ್ರಿ. ಎಲ್ಲ ಸಂಪೂರ್ಣವಾದ ಸಗಣಿ ನೋಡಿ ಈಗ ನಿಮಗೆ ಚೆನ್ನಾಗಿ ಕಾಣ್ತಾ ಇದೆ. ಆ ಸಗಣಿಯನ್ನು ಸಂಪೂರ್ಣವಾಗಿ ಗಂಜಲದಲ್ಲಿ ಮೂತ್ರದಲ್ಲಿ ಕಲಸಿದ್ದಾರೆ. 5 ಲೀಟರ್ ಪ್ರಮಾಣದಷ್ಟು ಸಗಣಿ ಕಲಸಲಿಕ್ಕೆ ಬಳಸ್ಕೊಂಡಿದ್ವಿ. ಈಗ ಉಳಿದಂಥ 5 ಲೀಟರ್ ಗಂಜಲವನ್ನು ಈ ನೀರಿಗೆ ಕೂಡಿಸಿ ನಂತರ ಬೆಲ್ಲದ ನೀರು, ಬೆಲ್ಲವನ್ನು ಸಹಿತ ಒಂದು ಬಕೆಟ್ನಲ್ಲಿ ಕಲಸ್ಕೊಳ್ರಿ. ಅಥವಾ ಕಲಸ್ಕೊಳ್ಳಿಲ್ಲ ಅಂತಂದರೆ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ನೇರವಾಗಿ ಇಲ್ಲಿಗೆ ಬಳಸಿ ನಮ್ಮ ಒಂದು ಕೋಲಿನಿಂದ ಅದನ್ನು ಮಿಶ್ರಣ ನೀರಿನ ಜೊತೆಗೆ ಮಿಶ್ರಣ ಮಾಡಬೇಕು. ಈಗ ಇದು ಬೆಲ್ಲದ ನೀರು, ಬೆಲ್ಲದ ನೀರು ರಾಜು ಅವರು ಹಾಕ್ತಾ ಇದ್ದಾರೆ. ಅದನ್ನು ಒಂದು 5 ಲೀಟರ್ ನೀರಿನಲ್ಲಿ ಅಂದರೆ 2 ಕಿಲೋ ಬೆಲ್ಲ ಚೆನ್ನಾಗಿ ಕರಗುತ್ತೆ. ಬಕೆಟ್ನಲ್ಲೇ ಕಲಸ್ಕೊಂಡ್ಬಿಟ್ರೆ ನಿಮಗೆ ಅದು ಬೆಲ್ಲ ಯಾವುದು ಗಂಟುಗಳು ಉಳಿಲಾರ್ದಂಗೆ ಚೆನ್ನಾಗಿ ಕಲಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ನಂತರ 2 ಕಿಲೋ ಏನು ದ್ವಿದಳ ಧಾನ್ಯದ ಹಿಟ್ಟು ಅಂತ ಹೇಳಿದ್ವಿ, ಅದನ್ನು ಸಹಿತ ಒಂದು ಬಕೆಟ್ನಲ್ಲಿ ನೀರಿನಲ್ಲಿ ಕಲಸ್ಕೊಂಡು ಅದನ್ನು ಸಹಿತ ಕೂಡಿಸ್ರಿ. ಈ ರೀತಿಯಾಗಿ ದ್ವಿದಳ ಧಾನ್ಯದ ಹಿಟ್ಟು. ಇದೆಲ್ಲ ಆದ ನಂತರ ನಾವೇನು ಬದುವಿನ ಮಣ್ಣು ಅಂತ ಹೇಳಿದ್ವಿ, ಅದೇ ಕ್ಷೇತ್ರದ ಅದೇ ಭೂಮಿಯ ಒಂದು ಬದುವಿನ ಮಣ್ಣು. ಬದು ಅಂತಂದ್ರೆ ಯಾರು ಮುಟ್ಲಾರ್ದಂಥದ್ದು, ನೇಗಿಲು ಹೊಡಿಲಾರ್ದಂಥ ಜಾಗ, ಬಿಸಿಲು ಬೀಳಲಾರ್ದಂಥ ಜಾಗದಲ್ಲಿ ಚೆನ್ನಾಗಿ ಯಾವುದೇ ಗ್ಲಿರಿಸಿಡಿಯಾ ಇರ್ಬೋದು, ಬೇವಿನ ಗಿಡ ಇರ್ಬೋದು, ಅಥವಾ ಮತ್ತೆ ಯಾವುದೇ ಒಂದು ಗಿಡಗಳು ಬೆಳೆದಂಥ ಮಣ್ಣನ್ನು ತಗೊಂಡು ಆ ಮಣ್ಣನ್ನು ಇದ್ರ ಜೊತೆಗೆ ಕೂಡಿಸ್ರಿ. ಈ ಮಣ್ಣು ಯಾಕಪ್ಪ ಕೂಡಿಸ್ಬೇಕು ಅಂತಂದ್ರೆ ಆ ಮಣ್ಣಿನಲ್ಲಿರುವಂಥ ಜೀವಾಣುಗಳು ಈ ಭೂಮಿಗೆ, ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ನೆಲಕ್ಕೆ ಅಥವಾ ನಿಮ್ಮ ಮಣ್ಣಿಗೆ ಬೇಕಾದಂಥ ಜೀವಾಣುಗಳು ಅದರಲ್ಲಿರ್ತವೆ. ಆ ಜೀವಾಣುಗಳನ್ನ ನಾವು ಈ ಬೆಲ್ಲ ಮತ್ತೆ ಆ ದ್ವಿದಳ ಧಾನ್ಯದ ಹಿಟ್ಟುಗಳನ್ನ ಕೊಟ್ಟು ಸಗಣಿ ಮತ್ತು ಗಂಜಲದಲ್ಲಿರುವಂತಹ ಜೀವಾಣುಗಳು ಸಹಿತ ವೃದ್ಧಿ ಆಗ್ತವೆ, ಹೆಚ್ಚಿನ ಪ್ರಮಾಣದಲ್ಲಿ ವೃದ್ಧಿ ಆಗ್ತವೆ. ನಾವು ಈಗಾಗಲೇ ಲ್ಯಾಬೊರೇಟರಿ ಒಳಗೆ ಪರೀಕ್ಷೆಗಳನ್ನ ಮಾಡಿದ್ದೀವಿ. ಈ ಒಂದು 200 ಲೀಟರ್ ಬ್ಯಾರೆಲ್ನಲ್ಲಿ ಈಗಾಗಲೇ ನಾವು ಏನೇನು ಹಾಕಿದ್ವಿ, ನೀರು, ನೀರಿನ ಜೊತೆ ಸಗಣಿ, ಗಂಜಲ, ನಂತರ ಬೆಲ್ಲವನ್ನು ಕರಗಿಸಿ ಬೆಲ್ಲದ ನೀರು ಹಾಕಿದ್ವಿ. ದ್ವಿದಳ ಧಾನ್ಯದ ಹಿಟ್ಟನ್ನು ಕಲಸಿ ದ್ವಿದಳ ಧಾನ್ಯದ ಹಿಟ್ಟನ್ನು ಸಹಿತ ಕೂಡಿಸಿದ್ವಿ. ತದನಂತರ ಬದುವಿನ ಮಣ್ಣು ಒಂದು ಬಗಶೆ ಅಂತ ಹೇಳ್ತೀವಿ, ಅರ್ಧದಿಂದ 1 ಕಿಲೋದಷ್ಟು ಮಣ್ಣನ್ನು ಸಹಿತ ಇದ್ರಲ್ಲಿ ಮಾಡಿದ್ವಿ. ಇದನ್ನ ಕೋಲ್ನಿಂದ ಮಿಶ್ರಣ ಮಾಡ್ರಿ. ಸುಮಾರು 2 ನಿಮಿಷ ವೃತ್ತಾಕಾರದಲ್ಲಿ ತಿರುಗಿಸ್ಬೇಕು. ಆ ಸುಳಿ ಆಕಾರ ಪಡ್ಕೋಬೇಕದು ನೀರು, ಆ ಒಂದು ಸ್ಪೀಡ್ನಲ್ಲಿ ನಾವು ತಿರುಗಿಸ್ಬೇಕದನ್ನ. ಒಂದು ಮಧ್ಯಕ್ಕೆ ಸುಳಿ ಬರ್ತದೆ ನೋಡಿ, ಆ ಸುಳಿ ಬರೋ ರೀತಿನಲ್ಲಿ ಇದನ್ನ ತಿರುಗಿಸ್ರಿ. ಏನು ನಾವು ವೃತ್ತಾಕಾರದಲ್ಲಿ ತಿರುಗಿಸ್ತೀವಿ, ಇದನ್ನ ಪ್ರದಕ್ಷಿಣೆ ಆಕಾರ ಅಂತೀವಿ. ಭೂಮಿ ಸುತ್ತುವ ದಿಕ್ಕಿನಲ್ಲಿ ತಿರುಗಿಸ್ಬೇಕು ಅಂತ ಹೇಳ್ತೀವಿ. ಇನ್ನು ಸುಲಭವಾಗಿ ಹೇಳ್ಬೇಕು ಅಂದ್ರೆ ಗಡಿಯಾರ ತಿರುಗುವಂತ ಕ್ಲಾಕ್ ವೈಸ್ ಡೈರೆಕ್ಷನ್ನಲ್ಲಿ ತಿರುಗಿಸ್ಬೇಕು ಅಂತೀವಿ. ಯಾವಾಗಲೂ 200 ಲೀಟರ್ ಡ್ರಮ್ನಲ್ಲಿ ಪೂರ್ತಿ ತುಂಬಿಸ್ಬಿಡಬಾರ್ದು. ಪೂರ್ತಿ ತುಂಬಿಸಿದಾಗ ಏನಾಗ್ತದೆ, ನೀವು ತಿರುಗಿಸೋದಕ್ಕೆ ಅಂತಂದ್ರೆ ಆ ಒಂದು ಜೀವಾಮೃತದ ದ್ರಾವಣ ಹೊರಗೆ ಚೆಲ್ಲುವಂಗಾಗ್ತದೆ. ಆದ್ರಿಂದ 1-2 ಇಂಚು ಕಡಿಮೆ ಇರುವ ಪ್ರಮಾಣದಲ್ಲಿ ನಾವು ನೀರನ್ನ ಕೂಡಿಸ್ಕೋಬೇಕು. ಈಗೇನು ಸುರೇಶ್ ಅವ್ರು ತಿರುಗಿಸ್ತಾ ಇದ್ದಾರೆ, ಈ ರೀತಿಯಾಗಿ ಪ್ರತಿದಿನ 3 ಬಾರಿ ಇದನ್ನ ತಿರುಗಿಸ್ಬೇಕು. ಇದು ಯಾಕಪ್ಪ ಅಂತಂದ್ರೆ ಗಾಳಿ ಆಡ್ಲಿಕ್ಕೆ, ಆಮ್ಲಜನಕ ಜೀವಾಣುಗಳಿಗೆ ಬೇಕಾದಂಥ ಆಮ್ಲಜನಕ ಒದಗಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಇದನ್ನ ತಯಾರು ಮಾಡಿದ ಮೇಲೆ 5 ದಿವಸಗಳ ತನಕ ನೆರಳಿನಲ್ಲಿ ಇಟ್ಟು ಗೋಣಿ ಚೀಲವನ್ನು ಹಸಿ ಮಾಡಿ ಮೇಲೆ ಮುಚ್ಚಬೇಕು.
ಇಲ್ಲಿ ಒಂದು ಸೂಚನೆ, ಯಾವಾಗಲೂ ಸಹಿತ ಈಗ ಪ್ಲಾಸ್ಟಿಕ್ ಡ್ರಮ್ಮಿನ ಒಂದು ಮುಚ್ಚಳ ಇದೆ, ಮುಚ್ಚಳವನ್ನು ಬಳಸಬೇಡಿ. ಮುಚ್ಚಳವನ್ನು ಬಳಸೋದು ಯಾಕೆ ಬೇಡ ಅಂತ ಹೇಳ್ತೀವಿ ಅಂತಂದರೆ, ಇದಕ್ಕೆ ಒಂದು ಆಕ್ಸಿಜನ್ ಬೇಕಾಗ್ತದೆ, ಆಮ್ಲಜನಕ ಬೇಕಾಗುತ್ತೆ ಜೀವಾಣುಗಳಿಗೆ. ಮತ್ತು ಈ ಒಂದು ಜೀವಾಮೃತದಲ್ಲಿ ಕೆಲವೊಮ್ಮೆ ಮೀಥೇನ್ ಪ್ರೊಡಕ್ಷನ್ ಆಗ್ತದೆ. ಮೀಥೇನ್ ಅಂದರೆ ಅದು ಒಂದು ಗ್ಯಾಸ್, ಅನಿಲ. ಮತ್ತು ಅದೇ ರೀತಿಯಾಗಿ ಕಾರ್ಬನ್ ಮಾನಾಕ್ಸೈಡ್ ಸಹಿತ ಪ್ರೊಡಕ್ಷನ್ ಆಗ್ತದೆ. ಆದ್ದರಿಂದ ಈ ರೀತಿಯಾದಂಥ ತೇವಾಂಶ ಮಾಡಿದ ಒಂದು ಗೋಣಿ ಚೀಲವನ್ನು ಇದಕ್ಕೆ ಮುಚ್ಚೋದ್ರಿಂದ ಅನಿಲಗಳು ಹೊರಗಡೆ ಬಿಡುಗಡೆ ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ಆದ್ರಿಂದ ದಯವಿಟ್ಟು ಇದ್ರಲ್ಲಿ ಗಮನ ಇಟ್ಕೋಬೇಕಾದ್ದೇನಪ್ಪ ಅಂತಂದರೆ, ಪ್ಲಾಸ್ಟಿಕ್ನ ಒಂದು ಮುಚ್ಚಳವನ್ನು ಮುಚ್ಚಬಾರ್ದು, ಗೋಣಿ ಚೀಲವನ್ನು ಹಸಿ ಮಾಡಿ ಮುಚ್ಚಬೇಕು. ಇದು ಮುಚ್ಚೋದ್ರಿಂದ ತೇವಾಂಶವನ್ನು ಸಹಿತ ಈ ಒಂದು ಜೀವಾಮೃತ ಎಲ್ಲ ಸಿದ್ಧಪಡಿಸಿದ ನಂತರ ಗೋಣಿ ಚೀಲವನ್ನು ನೀರಿನಲ್ಲಿ ಅದ್ದಿ ತೇವಾಂಶದಿಂದ ಕೂಡಿದಂಥ ಒಂದು ಹಸಿಯಾದ ಒಂದು ಗೋಣಿ ಚೀಲವನ್ನು ಈ ಒಂದು ಡ್ರಮ್ಗೆ ಮುಚ್ಚಬೇಕು. ಈ ಮುಚ್ಚೋದ್ರಿಂದ ಅನುಕೂಲತೆಗಳು ಏನಿದೆ ಅಂತಂದರೆ, ಈ ಜೀವಾಮೃತದಲ್ಲಿ ಮೀಥೇನ್ ಅನಿಲ, ಕಾರ್ಬನ್ ಮಾನಾಕ್ಸೈಡ್ ಅನಿಲ ಇಂಥ ಅನಿಲಗಳು ಉತ್ಪಾದನೆ ಆಗ್ತದೆ. ಆ ಉತ್ಪಾದನೆಯಾದಂಥ ಅನಿಲ ಗಾಳಿಗೆ ಬಿಡುಗಡೆ ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ನೀವು ಪ್ಲಾಸ್ಟಿಕ್ ಮುಚ್ಚಿಬಿಟ್ರಿ ಅಂತಂದರೆ ಒಳಗೇನೆ ಅನಿಲ ಶೇಖರಣೆಯಾಗಿ ಹೊರಗಡೆ ಅದು ದೂಡಲ್ಪಡ್ತದೆ. ಅದು ಒಂದು ಬಿಡುಗಡೆ ಆಗಬೇಕು, ಹೊರಗಡೆ ಹೋಗ್ಬೇಕು ಅದನ್ನು, ಅದು ಒಂದು. ಮತ್ತು ಜೀವಾಣುಗಳಿಗೆ ಗಾಳಿನೂ ಸಹಿತ ಇದರಿಂದ ಒದಗಿಸ್ತದೆ ಮತ್ತು ತಂಪಾಗಿ ಉಳಿತದೆ. ಯಾವುದೇ ನೊಣ ಗಿಣ ಇಂಥವು ಇದರಲ್ಲಿ ಕೂತು ತತ್ತಿ ಸೊಳ್ಳೆ ಮರಿ ಹಾಕ್ಲಾರ್ದಾಗೆ, ಅದ್ರ ತತ್ತಿ ಈ ಒಂದು ಜೀವಾಮೃತದಲ್ಲಿ ಇಡ್ಲಾರ್ದಂಗೆ ನಮ್ಮ ಗೋಣಿ ಚೀಲ ಪ್ರೊಟೆಕ್ಷನ್ ಕೊಡ್ತದೆ. ಪ್ರತಿ ಸಾರಿ ಆದ ನಂತರ ದಿವಸದಲ್ಲಿ 3 ಬಾರಿ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಈ ಗೋಣಿ ಚೀಲವನ್ನು ತೆಗೆದು ಮತ್ತು ಆ ಕೋಲ್ನಿಂದ ಪ್ರದಕ್ಷಿಣೆ ಆಕಾರವಾಗಿ ತಿರುಗಿಸಿ ಈ ಗೋಣಿ ಚೀಲ ಒಣಗಿತ್ತು ಅಂತಂದರೆ ಮತ್ತೂ ಸಹಿತ ಹಸಿ ಮಾಡಿ ಇದಕ್ಕೆ ಮುಚ್ಚಿಡಬೇಕು. ಈ ರೀತಿಯಾಗಿ ತದೇಕವಾಗಿ 5 ದಿನಗಳ ಕಾಲ ಮಾಡಿರಿ. ಮಾಡಿದ ನಂತರ ಈ ಜೀವಾಮೃತವನ್ನು 5ರಿಂದ 7 ದಿವಸಗಳ ಒಳಗಡೆ ನಾವು ಭೂಮಿಗೆ ಬಳಸಬೇಕು. ಯಾಕಪ್ಪ ಅಂತಂದರೆ ಆ ಒಂದು ಸಮಯದಲ್ಲಿ ಹೆಚ್ಚಿನ ಪ್ರಮಾಣದ ಜೀವಾಣುಗಳು ಇದರಲ್ಲಿ ವೃದ್ಧಿಯಾಗಿರ್ತವೆ. 7 ದಿವಸಗಳ ನಂತರ ಅಂತಂದರೆ ಜೀವಾಣುಗಳ ಪ್ರಮಾಣ ಕುಂಠಿತ ಹಾಕ್ಕೊಂತ ಹೋಗ್ತದೆ, ಕಡಿಮೆ ಹಾಕ್ಕೊಂತ ಹೋಗ್ತದೆ. ಆದ್ದರಿಂದ 7 ದಿವಸಗಳ ತನಕ, 5ರಿಂದ 7 ದಿವಸ ತಯಾರು ಮಾಡಿದ ನಂತರ ಇವನ್ನ ಬಳಸಬೇಕು. ಬಳಸುವಂಥ ವಿಧಾನ ಅಂದರೆ 3 ರೀತಿಯಾಗಿದೆ. ಒಂದು, ಇವೇನು ನೀರಾವರಿ ಭೂಮಿ ಇದೆ, ನೀರನ್ನು ಹಾಯಿಸ್ತೀರಿ, ಹರಿ ನೀರುಗಳನ್ನು ಕೊಡುವಂಥ ಒಂದು ಭೂಮಿನಲ್ಲಿ ಯಾವಾಗಪ್ಪ ಅಂತಂದರೆ ನೀರು ಬಿಟ್ಟಾಗ ಹರಿ ಕಾಲುವೆನಲ್ಲಿ ಏನು ಹರಿದೋಗ್ತದೆ ನೀರು, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀವು ಜೀವಾಮೃತವನ್ನು ಆ ನೀರು ಜೊತೆ ಕೂಡಿಸ್ಬೋದು. ಇಲ್ಲ ಯಾವುದೇ ತೊಟ್ಟಿಗಳಿತ್ತು ಅಂತಂದರೆ ತೊಟ್ಟಿನಲ್ಲಿ ಈ ಜೀವಾಮೃತವನ್ನು ಹಾಕಿ ಅದ್ರ ಮೂಲಕ ನೀರು ಆಯೋ ರೀತಿನಲ್ಲಿ ಮಾಡ್ಬೋದು. ಇಲ್ಲ ಇದೇ ಡ್ರಮ್ಗೆ ಒಂದು ನಳ ಬರ್ತದೆ, ಟ್ಯಾಪ್ ಅಂತ ಏನು ಹೇಳ್ತೀವಿ, ಆ ನಳವನ್ನು ಕೂಡಿಸಿ ನಳದಿಂದ ನೀರು ಆ ಹರಿ ನೀರಿನ ಜೊತೆಗೆ ಹೋಗೋ ರೀತಿಯಲ್ಲಿ ಒಂದು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ಹೋಗ್ಬೇಕಲ್ಲ ಆ ಪ್ರಮಾಣದಲ್ಲಿ ಬಿಡ್ಬೋದು. ಇನ್ನು ಮೂರನೇದಾಗಿ ಏನಪ್ಪ ಅಂತಂದರೆ ಇದನ್ನು ಬೆಳೆಗಳ ಮೇಲೆ ಚೂಕಿಸುವಂಥದ್ದು. ಚೂಕಿಸೋದು ಅಂತಂದರೆ ಪ್ರೋಕ್ಷಣೆ ಅಂತಲೂ ಹೇಳ್ತೀವಿ, ಚೂಕಿಸೋದು ಅಂತ ಹೇಳ್ತೀವಿ. ಮನೆ ಬಾಗಿಲಿಗೆ ನೀರು ಹಾಕ್ತೀವಲ್ಲ ಆ ರೀತಿಯಲ್ಲಿ ಮಣ್ಣಿನ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಬೋದು. ಇದಕ್ಕೆ ಇನ್ನೊಂದು ಸುಲಭವಾಗಿ ಏನು ಹೇಳ್ತೀವಪ್ಪ ಅಂತಂದರೆ, ಒಂದು ಸ್ವಲ್ಪ ಬೇವಿನ ತಪ್ಪಲುಗಳನ್ನು ತೊಗೊಳ್ರಿ. ಬೇವಿನ ತಪ್ಪಲ ತೊಗೊಂಡು ಇದನ್ನು ಜೀವಾಮೃತವನ್ನು ಒಂದು ಬಕೆಟ್ನಲ್ಲಿ ತೊಗೊಂಡು ಅದ್ದಿ ಬೆಳೆ ಮೇಲೆ ಸಿಂಪಡಣೆ ಮಾಡುವಂಥದ್ದು. ಇದು ಯಾವುದೇ ಒಂದು ಮಳೆ ಆಶ್ರಿತ ಪ್ರದೇಶದಲ್ಲಿ ನೀರಾವರಿ ಇರಲಾರ್ದಂಥ ಭೂಮಿಗಳಲ್ಲಿ ಭೂಮಿಗೆ ಬೆರೆಸುವಂಥ ವಿಧಾನ. ಆದರೆ ಒಂದು ಗಮನದಲ್ಲಿ ಇಟ್ಕೋಬೇಕಾದ್ದೇನಪ್ಪ ಅಂತಂದರೆ, ಜೀವಾಮೃತವನ್ನು ಬಳಸುವಂಥ ಸಮಯ ಮಟ್ಟ ಮಟ್ಟ ಮಧ್ಯಾಹ್ನದ ಬಿಸಿಲು ಇರಬಾರ್ದು, ಸಂಜೆ ವಾತಾವರಣ ಇರಬೇಕು, ಅಥವಾ ಬೆಳಿಗ್ಗೆ ಇಬ್ಬನಿ ಬಿದ್ದಂಥ ಸಮಯದಲ್ಲಿ ಮಾಡಬೇಕು, ಅಥವಾ ಭೂಮಿ ತೇವಾಂಶ ಇರುವಂಥ ಸಮಯದಲ್ಲಿ ಜೀವಾಮೃತವನ್ನು ಭೂಮಿಗೆ ಬೆರೆಸಬೇಕು. ಇನ್ನು ಕೆಲವು ರೈತರು ಕೇಳ್ತಾರೆ, ನಮ್ಮದು ಹನಿ ನೀರಾವರಿ ಇದೆ, ಸಿಂಚನ ನೀರಾವರಿ ಇದೆ, ಅಂದರೆ ಸ್ಪ್ರಿಂಕ್ಲರ್ ನೀರಿದೆ, ಅದರಲ್ಲಿ ಯಾವ ರೀತಿ ಬಳಸಬೇಕು ಅಂತ ಅಂದ್ಬಿಟ್ಟು. ಈ ಜೀವಾಮೃತ ಈಗಾಗಲೇ ಸಗಣಿ ಹಾಕಿದ್ದೀವಿ, ಮಣ್ಣು ಹಾಕಿದ್ದೀವಿ, ಇವೆಲ್ಲ ಪ್ರಮಾಣದಲ್ಲಿ ಏನಾಗುತ್ತೆ, ನೀವು ಡ್ರಿಪ್ಗೆ ಸೀದಾ ಕೊಟ್ಬಿಟ್ರಿ ಅಂತಂದರೆ ಡ್ರಿಪ್ ಬ್ಲಾಕ್ ಆಗುತ್ತೆ. ಅದಕ್ಕೆ ಇದನ್ನು ಫಿಲ್ಟರ್ ಮಾಡ್ಕೋಬೇಕಾಗ್ತದೆ. ಜೀವಾಮೃತವನ್ನು ನಾವು ಏನು ಸಿಂಟೆಕ್ಸ್ ಟ್ಯಾಂಕ್ಗಳು ತೊಗೊಂಡು ಒಂದು ಅರ್ಧ ಅಡಿ ಮಟ್ಟಕ್ಕೆ ಗುಂಡು ಗೋಲಾಕಾರದ ಕಲ್ಲುಗಳು ಅದನ್ನು ಕೂಡಿಸ್ಬೇಕು. ಅದ್ರ ಮೇಲೆ 40 mm ಕಡಿ ಅಂತ ಹೇಳ್ತೀವಿ. ಕಡಿ ಒಂದು 5 ಇಂಚಿನ ಎತ್ತರದ ಪ್ರಮಾಣದ ಕಡಿ ಹಾಕಿ ಅದ್ರ ಮೇಲೆ ಸೂಸು ಮಣ್ಣು, ಮರಳು ಒಂದು 4 ಇಂಚು, 4 ಇಂಚಿನ ಮರಳು ಹಾಕಿ ಈ ಜೀವಾಮೃತ ತಯಾರಾದಂಥದ್ದನ್ನು ಸಿಂಟೆಕ್ಸ್ ಟ್ಯಾಂಕ್ಗೆ ಬಟ್ಟೆಗಳ ಮೂಲಕ, ಮಲ್ಮಲ್ ಬಟ್ಟೆ ಇರ್ಬೋದು, ಮತ್ತೆ ಯಾವುದೋ ಒಂದು ಬಟ್ಟೆ ಮೂಲಕ ಸೋಸಿ ಅದರಲ್ಲಿ ಬಿಡಬೇಕು. ಅದರಿಂದ ಮತ್ತು ಸೋಸಿದಂಥ ಜೀವಾಮೃತ ಏನು ಹೊರಗೆ ಬರ್ತದೆ, ಬಂದಂಥ ಜೀವಾಮೃತವನ್ನು ಡ್ರಿಪ್ ಸಿಸ್ಟಮ್ ಏನಿದೆ ನಮ್ಮ ಪಂಪಿನ ಮೂಲಕ, ವೆಂಚುರಿ ಸಿಸ್ಟಮ್ ಇರ್ಬೋದು, ಇಂಜೆಕ್ಷನ್ ಇದು ಮೋಟರ್ ಬರ್ತದೆ, ಅಂದರೆ ಫರ್ಟಿಲೈಸರ್ ಮಿಕ್ಸಿಂಗ್ ಟ್ಯಾಂಕ್ ಅಂತ ಹೇಳ್ತೀವಿ. ಅದ್ರ ಮೂಲಕ ಇವನ್ ಜೀವಾಮೃತ ಸೋಸಿದಂಥ ಜೀವಾಮೃತವನ್ನು ಬಳಸಿ ಆ ನೀರಿನ ಮೂಲಕ ಹನಿ ನೀರಾವರಿ ಮೂಲಕ ಕೊಡ್ಬೋದು. ಇದೇ ರೀತಿಯಾಗಿ ಇನ್ನು ಸ್ಪ್ರಿಂಕ್ಲರ್ ಬಳಸ್ತಾ ಇದ್ರಿ ಅಂತಂದರೆ ಸ್ಪ್ರಿಂಕ್ಲರ್ ಪೈಪ್ಲೈನ್ಗೆ ಸೋಸಿದಂಥ ಜೀವಾಮೃತವನ್ನು ಕೊಡಬೇಕು. ಇದನ್ನು ಯಾವಾಗಪ್ಪ ಅಂತಂದರೆ ಬಿತ್ತಿದ 15 ದಿವಸಗಳ ನಂತರ ಪ್ರತಿ 15 ದಿವಸಗಳಿಗೊಮ್ಮೆ 200 ಲೀಟರ್ ಜೀವಾಮೃತವನ್ನು ಪ್ರತಿ ಎಕರೆಗೆ ನಾವು ಬಳಸ್ಕೊಂತ ಹೋಗ್ಬೇಕಾಗ್ತದೆ. ಇದು ಭೂಮಿನಲ್ಲಿ ಜೀವಾಣುಗಳನ್ನು ಜಾಸ್ತಿ ಮಾಡಿ ಅದರ ಒಂದು ಪೋಷಕಾಂಶಗಳನ್ನು ಬೆಳೆಗೆ ಒದಗಿಸ್ತದೆ. ಮತ್ತು ಇನ್ನೊಂದು ಉಪಯೋಗ ಏನಪ್ಪ ಅಂತಂದರೆ ಜೀವಾಮೃತದ್ದು, ಇದು ಶಿಲೀಂಧ್ರನಾಶಕವಾಗಿಯೂ ಸಹಿತ ಕೆಲಸ ಮಾಡ್ತದೆ. ಇದನ್ನು ಬೆಳೆಗಳಿಗೆ ಸಿಂಪರಣೆ ಮಾಡಬೇಕು. ಈಗ ನಮ್ಮ ರೈತರಿಗೆ ಭಾಳಷ್ಟು ಇದಿದೆ, ಟಾನಿಕ್ ಅಂತ ಹೊಡೆಯುವಂಥದ್ದು, 19 ಆಲ್ ಫರ್ಟಿಲೈಸರ್ಸು, ಇವು ರಸಗೊಬ್ಬರಗಳನ್ನು ಸಿಂಪರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಈ ಸೋಸಿದ ಜೀವಾಮೃತವನ್ನು ಬೇರೆ ಬೇರೆ ಹಂತಗಳಲ್ಲಿ ಬೆಳೆಯ ಮೇಲೆ ನಮ್ಮ ಕೈ ಪಂಪಿನ ಮೂಲಕ ಸಿಂಪರಣೆಗಳ ಮೂಲಕ ಸಹಿತ ಒದಗಿಸ್ಬೇಕು. ಆ ಒದಗಿಸೋ ವಿಧಾನ ಯಾವ ರೀತಿಯಪ್ಪ ಅಂತಂದರೆ, ಬಿತ್ತಿದ ಬೆಳೆಯ 30 ದಿವಸದ ನಂತರ 5% ಜೀವಾಮೃತವನ್ನು ಬಳಸಬೇಕು. 5% ಯಾವ ರೀತಿ ಮಾಡಬೇಕಾಗುತ್ತೆ ಅಂತಂದರೆ, ಒಂದು ಎಕರೆಗೆ 5 ಲೀಟರ್ನಷ್ಟು ಜೀವಾಮೃತವನ್ನು 100 ಲೀಟರ್ ನೀರಿನಲ್ಲಿ ಬೆರೆಸಿ ಅದನ್ನು ಬೆಳೆಗೆ ಸಿಂಪರಣೆ ಮಾಡಬೇಕು.
ಆ ನಂತರ ಬೆಳೆ 60 ದಿವಸ ಇದ್ದಾಗ 7.5%ರಷ್ಟು ಜೀವಾಮೃತವನ್ನು ಬೆಳೆಗೆ ಸಿಂಪಡಣೆ ಮಾಡಬೇಕು. 7.5 ತಯಾರು ಮಾಡ್ಕೋಬೇಕು ಅಂತಂದರೆ 10 ಲೀಟರ್ ಜೀವಾಮೃತವನ್ನು ಸುಮಾರು 150 ಲೀಟರ್ ನೀರಿನಲ್ಲಿ ಬೆರೆಸಿ ನಾವು ಸಿಂಪಡಣೆಯನ್ನು ಮಾಡಬೇಕಾಗ್ತದೆ. ತದನಂತರ ಕಾಳು ಕಟ್ಟುವಂಥ ಸಮಯದಲ್ಲಿ ದ್ವಿದಳ ಧಾನ್ಯಗಳಿತ್ತು ಅಂತಂದರೆ 90 ದಿವಸದ ಬೆಳೆಗಳಿದ್ದರೆ 75 ದಿವಸಕ್ಕೆ ಕಾಳು ಕಟ್ತಾ ಇರ್ತದೆ. ಅಂಥ ಸಮಯದಲ್ಲಿ 10% ಜೀವಾಮೃತವನ್ನು ಸಿಂಪಡಣೆ ಮೂಲಕ ಕೊಡಬೇಕು. 10% ಹೇಗೆ ಮಾಡಬೇಕು ಅಂತಂದರೆ ಈಗ ಬೇಕಾಗಿರುವಂಥದ್ದು ಆ ಒಂದು ಕಾಳು ಕಟ್ಟುವ ಸಮಯದಲ್ಲಿ 1 ಎಕರೆಗೆ 200 ಲೀಟರ್ ದ್ರಾವಣ ಬೇಕಾಗ್ತದೆ. ಅದಕ್ಕೆ 20 ಲೀಟರ್ ಜೀವಾಮೃತವನ್ನು 200 ಲೀಟರ್ನಲ್ಲಿ ಬೆರೆಸಿ ಸಿಂಪರಣೆ ಮೂಲಕ ಒದಗಿಸಿದರೆ ಅದು ಒಂದು ಗ್ರೋತ್ ಹಾರ್ಮೋನ್, ಬೆಳೆಯ ಬೆಳವಣಿಗೆ ಅಭಿವೃದ್ಧಿ ಆಗುವಂಥ ಹಾರ್ಮೋನ್ಗಳನ್ನು ಸಹಿತ ಈ ಜೀವಾಮೃತ ಒದಗಿಸ್ತದೆ. ಎರಡನೇದಾಗಿ ಇದು ಶಿಲೀಂಧ್ರನಾಶಕವಾಗಿಯೂ ಕೆಲಸ ಮಾಡ್ತದೆ. ಯಾವುದೇ ಎಲೆಗಳ ಮೂಲಕ ಬರುವಂಥ ರೋಗವನ್ನು ಸಹಿತ ಕಡಿಮೆ ಮಾಡ್ತದೆ. ಇದು 90 ದಿವಸದ ಬೆಳೆಗಳಿಗೆ. ನಮಗೆ ತೊಗರಿ, ಹತ್ತಿ ಇಂಥವು 150 ದಿವಸದ ತನಕ ಬೆಳೆಯುವಂಥ ಬೆಳೆಗಳು. ಹಾಗೇನಿದೆ ಅಂದರೆ ಇನ್ನೂ 30 ದಿವಸಗಳ ಅಂತರದಲ್ಲಿ, ನಂತರ 120 ದಿವಸ, 135ರಿಂದ 140 ದಿವಸ ಇದ್ದಾಗ ಇನ್ನೂ ಎರಡನೇ ಹೆಚ್ಚು ಸಾರಿ ಈ ಜೀವಾಮೃತವನ್ನು 10% ಪ್ರಮಾಣದಲ್ಲಿ ಸಿಂಪರಣೆ ಮಾಡಬೇಕು. ಈ ಜೀವಾಮೃತವನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವಾಗ ಯಾವಾಗ ಬಳಸಬೇಕು ಅಂತ ರೈತರು ಕೇಳ್ತಿರ್ತಾರೆ. ಇದರಲ್ಲಿ 3ರಿಂದ 4 ಗುಂಪುಗಳಾಗಿ ಬೆಳೆಗಳನ್ನು ಮಾಡ್ಬೋದು. ಒಂದು 60ರಿಂದ 90 ದಿವಸದ ಒಳಗೆ ಮಾಗುವಂಥ ಬೆಳೆಗಳು ಯಾವುವು? ಹೆಸರು, ಉದ್ದು, ಇವನ್ ಅಲಸಂದೆ, ಸೋಯಾವರೆ ಇಂಥವೆಲ್ಲ 90 ದಿವಸದಲ್ಲಿ ಮಾಗುವಂಥ ತಳಿಗಳು. ಅಂಥ ಬೆಳೆಗಳಿಗೆ 2ರಿಂದ 3 ಬಾರಿ ಬಳಸಬೇಕು. ನಂತರ 120 ದಿವಸ ತನಕ ಬೆಳೆಯುವಂಥ ಮಾಗುವಂಥ ಬೆಳೆಗಳು ಯಾವುವು? ಜೋಳ, ಗೋವಿನ ಜೋಳ, ಗೋಧಿ ಇಂಥ ಬೆಳೆಗಳಿಗೆ 3ರಿಂದ 4 ಸಾರಿ ಕೊಡಬೇಕಾಗ್ತದೆ. ಅಂದರೆ 75 ದಿವಸ ಆದಮೇಲೆ ಮತ್ತು 95 ಅಥವಾ 100, 105 ದಿವಸಗಳಿದ್ದಾಗ ಕಾಳು ಕಟ್ಟುವಂಥ ಸಮಯದಲ್ಲಿ ಮತ್ತೊಮ್ಮೆ ಈ ಜೀವಾಮೃತವನ್ನು 10% ಪ್ರಮಾಣದಲ್ಲಿ ಸಿಂಪಡಣೆ ಮಾಡಬೇಕು. ಆನಂತರ 150ರಿಂದ 180 ದಿವಸಗಳ ಒಂದು ಬೆಳೆ ಯಾವುದು? ತೊಗರಿ ಮತ್ತು ಹತ್ತಿ ಇವೆಲ್ಲ 150 ದಿವಸದ ನಂತರ ಬರುವಂಥ ಬೆಳೆಗಳು. ಅದಕ್ಕೆ ಇನ್ನು 30 ದಿವಸದ ಅಂತರದಲ್ಲಿ ಮತ್ತೊಮ್ಮೆ ಈ ಜೀವಾಮೃತವನ್ನು 10% ಪ್ರಮಾಣದಲ್ಲಿ ನಾವು ಸಿಂಪಡಣೆ ಮಾಡಬೇಕು. ಇನ್ನು ಪ್ರಶ್ನೆ ಬರ್ತದೆ, 150 ದಿವಸದ ನಂತರದ ಬೆಳೆಗಳಿಗೆ ಏನು ಮಾಡಬೇಕು ಅಂತೇಳಿ. ಯಾವುದು? ಕಬ್ಬು, ಬಾಳೆ, ನಮ್ಮ ಪಪ್ಪಾಯ, ಪೆರ್ನಿಯಲ್ ಬೆಳೆಗಳು. ಅವಕ್ಕೇನಿದೆ ಅಂತಂದರೆ 150 ದಿವಸದ ತನಕ ಏನು ಪ್ರಮಾಣದಲ್ಲಿ ಈ ಬೆಳೆಗಳಿಗೆ ಬಳಸ್ತೀವಿ ಅದೇ ಪ್ರಮಾಣದಲ್ಲಿ ಬಳಸಿ ನಂತರ ಇವನ್ನ ಮುಂದನೂ ಸಹಿತ ಸಿಂಪಡಣೆ ಮೂಲಕ, ಸ್ಪ್ರಿಂಕ್ಲರ್ ಬಳಸ್ತಿದ್ರೆ ಸ್ಪ್ರಿಂಕ್ಲರ್ ಮೂಲಕ ಇವನ್ನ 30 ದಿವಸ ಅಂತರದಲ್ಲಿ ನಾವು ಸಿಂಪಡಣೆಗಳನ್ನು ಮಾಡ್ಕೊತ ನಿರಂತರವಾಗಿ ಹೋಗ್ಬೇಕಾಗತ್ತೆ. ಇದರಿಂದ ಇದರಲ್ಲಿ ಬೇಕಾಗಿರುವಂಥ ಪೋಷಕಾಂಶಗಳಾಯಿತು, ಹಾರ್ಮೋನಲ್ ಎಫೆಕ್ಟ್ಸ್ ಆಯಿತು, ನಂತರ ಶಿಲೀಂಧ್ರದಿಂದ ಬರುವಂಥ ಎಲೆಗಳ ಮೇಲೆ ಬರುವಂಥ ರೋಗಗಳನ್ನು ಸಹಿತ ಜೀವಾಮೃತ ನಿಯಂತ್ರಣ ಮಾಡ್ತದೆ. ಈಗೇನಿದೆ, ಇದನ್ನು ಬೆಳೆಗೆ, ಭೂಮಿಗೆ ಮಳೆ ಅಥವಾ ನೀರಾವರಿ ಇಲ್ಲದಂಥ ಭೂಮಿನಲ್ಲಿ ಯಾವ ರೀತಿ ಬಳಸಬೇಕು ಅನ್ನೋದನ್ನು ನಮ್ಮ ಸುರೇಶ್ ಅವರು ತೋರಿಸ್ಕೊಡ್ತಾರೆ. ಬರೀ ಸುರೇಶ್ ಅವರೇ, ಈ ಜೀವಾಮೃತ ಈಗ 5 ದಿವಸ ಆಗಿದೆ ಅಂತ ತಿಳ್ಕೊಳ್ರಿ. 5 ದಿವಸದಿಂದ 7 ದಿವಸದ ಜೀವಾಮೃತವನ್ನು ಬಕೆಟ್ನಲ್ಲಿ ತೆಗೆದುಕೊಳ್ರಿ.